ಶುಗರ್ ಇತ್ತು, ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ. ಬಿ ಪಿ ಇತ್ತು, ಅದು ನಾರ್ಮಲ್ ಆಗಿದೆ.
ಹೆಲ್ತ್ ವೈಸ್ ತುಂಬಾ ಇಂಪ್ರೂವ್ ಆಗಿದ್ದಾರೆ ಸರ್.
ಕಾಣಿಸ್ತಾ ಇದಾರ, ಭೀಮನ್ ತರ ಇದಾರೆ ಇವಾಗ.
ಹೌದು, ತುಂಬಾ ವೀಕ್ ಆಗ್ಬಿಟ್ಟಿದ್ರು, ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಇವಾಗ, ಚೆನ್ನಾಗಿದ್ದಾರೆ.
<laughs> ಹ್ಮ್. ಸೊ ಖುಷಿ ಆಗ್ತಿದೆನಾ ಬಸವ ಅಕಾಡೆಮಿ ಸವಾಸ ಮಾಡಿದ್ದಕ್ಕೆ?
ಆಕ್ಚುಲಿ ನಾನ್ ಸ್ಟಾರ್ಟಿಂಗ್ ನಂಬಿರ್ಲಿಲ್ಲ ಸರ್, ಇವ್ರು ಯಾಕೆ ಇದನ್ನೆಲ್ಲ ಮಾಡ್ಕೊಂತ ಇದಾರೆ ಅಂತ. ನನ್ಗೆ ಹೇಳು ಇಲ್ಲ, ಇವ್ರು ಕೋರ್ಸಸ್ಗೆ ಅಟೆಂಡ್ ಮಾಡ್ತಾ ಇರೋದು ಏನೂ ಹೇಳಿರ್ಲಿಲ್ಲ. ಇವ್ರು ರೆಡಿ ಆಗ್ತಾರ ನೋಡಿ ಆಮೇಲೆ ನನ್ಗೆ ನಂಬಿಕೆ ಬಂತು.
ಹ್ಮ್. ಸರಿ, ಎಲ್ರು ಅಷ್ಟೇ, ಕಲರ್ ಹಚ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ, ಒಂದ್ ಮೆಂತೆ ಕಾಳು ಕಟ್ಕೊಂಡ್ರೆ ಏನಾಗುತ್ತೆ ಅಂತ ಎಲ್ರ ತಲೆಯಲ್ಲಿ ಇರುತ್ತೆ.
ಹೌದು ಹೌದು ಸರ್.
ಬಟ್ ನಾನ್ ಹೇಳೋದಿಷ್ಟೇ, ಕಲರ್ ಅಲ್ಲಿ ಏನಿಲ್ಲ, ಪಾಯಿಂಟ್ ಅಲ್ಲಿ ಏನಿಲ್ಲ, ನಿನ್ನ ದೇಹದಲ್ಲಿ ಎಲ್ಲ ಇದೆ.
ಹ್ಮ್
ಆ ಆ ಎನರ್ಜಿನ ಬ್ಯಾಲೆನ್ಸ್ ಮಾಡೋದು ಟೆಕ್ನಿಕ್ ಅಷ್ಟೇ ಇದು.
ಹೌದು.
ಸೊ ನಿಮ್ಮ ಆ ಆಹಾರ, ನಿದ್ರೆ, ಬಾಡಿ ಎನರ್ಜಿ ಲೆವೆಲ್ಸ್ ಎಲ್ಲ ಇಂಪ್ರೂವ್ ಅನ್ನಿಸ್ತಾ ಇದೆನಾ?
ಮತ್- ಮತ್ತೆ ಖಂಡಿತ ಸರ್, ಖಂಡಿತ ಎಲ್ಲ ಇಂಪ್ರೂವ್ ಆಗ್ತಾ ಇದೆ. ನಾನು ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಓಡಾಡ್ತಾ ಇದ್ದೀನಿ, ಆಚೆ ಹೋಗಕ್ಕೆ ಆಗ್ತಿರ್ಲಿಲ್ಲ, ಸುಸ್ತಾಗೋದು ಎಲ್ಲ ರೆಡಿ ಆಗಿ ನಿಮ್ಮ ಅಕ್ಕಿನೂ ತಿಂತಾ ಇದ್ದೀನಿ, ಅದು ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ.
ನಮ್ಮ ಅಕ್ಕಿನ ಒಂದ್ ವಾರ ಬಿಟ್ರೆ ಹೆಂಗಿರುತ್ತೆ?
ಆಗಲ್ಲ ಸರ್,
ನಿನ್ನೆ ಒನ್ ಟೈಮ್ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ಸರ್ ನನ್ಗೆ.
ನಮ್ಮ ಅಕ್ಕಿ ತಿಂದಿಲ್ಲ ಅಂದ್ರೆ ಏನಾಗುತ್ತೆ?
ಏನೋ ಒಂಥರ ಕಳ್ಕೊಂಡಂಗೆ sir
energy
Energy level energy
energy.
Energy ಇದೆ.
level ಕಡಿಮೆ.
ಹೌದು. ಮತ್ತೆ ಲಾಸ್ಟ್ ವೀಕ್ ಇವ್ರ ಮಾವನಿಗೆ ಸೇಮ್ ಶುಗರ್ಗೆಲ್ಲ ಕಲರ್ ಹಾಕ್ದೆ, ಅವರು ತುಂಬಾ ಚೇಂಜಸ್ ಇದೆ.
ಹ್ಮ್.